ಸಾನ್ನಿಧ್ಯದಲ್ಲಿ ಓ ಶಾರದಾಂಬ ಬಾ ಶಾರದಾಂಬ, ಓ ಶಾರದಾಂಬ ಬಾ ಶಾರದಾಂಬ, ಪರಮ ಪಾವನೆ ಕೃಪಾಲೋಚನೆ ಸುರನರ ಪೂಜಿತೆ ಸ್ಮಿತವದನೆ, ಪರಮ ಪಾವನೆ ಕೃಪಾಲೋಚನೆ ಸುರನರ ಪೂಜಿತೆ ಸ್ಮಿತವದನೆ, ಸರ್ವಶಾಸ್ತ್ರ ಸಂಗೀತ ಪ್ರವೀಣೆ, ಸರ್ವಶಾಸ್ತ್ರ ಸಂಗೀತ ಪ್ರವೀಣೆ, ಪರಮೇಶದಾಸಾರ್ಚಿತ ಶುಭಚರಿತೆ, ಪರಮೇಶದಾಸಾರ್ಚಿತ ಶುಭಚರಿತೆ.
ಓ ಶಾರದಾಂಬ ಬಾ ಶಾರದಾಂಬ, ಓ ಶಾರದಾಂಬ ಬಾ ಶಾರದಾಂಬ, ಬ್ರಹ್ಮನ ರಾಣಿ ಶ್ರೀ ಜಗಜ್ಜನನಿ, ಬ್ರಹ್ಮನ ರಾಣಿ ಶ್ರೀ ಜಗಜ್ಜನನಿ, ನಿತ್ಯ ಕಲ್ಯಾಣಿ.
ಓಂ ವನಸ್ಪತಿರ್ದೋಷಾಯ ಆಗ್ನೇಯಂ ದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಾಮಿ. ರಾಜ್ಯಂ ವಿವಕ್ಷತೆ ಸಂಸ್ಕೃತಿರಾಜವಜನಮಯ ಸಹಾನಮಂಗಳಂ ದೇಶಂ.
ಶ್ರೀ ಶಾರದಾಂಬೆಗೆ ಶರನ್ನವರಾತ್ರಿಯ ಸಂಭ್ರಮ. ಸರ್ವ ಜನಾಂಗದ ಮಹಿಳೆಯರ ಸಹಕಾರದಿಂದ ದಾಖಲೆಯ ಕುಂಕುಮಾರ್ಚನೆ ಹಾಗೂ ಲಲಿತ ಸಹಸ್ರನಾಮ ಪಾರಾಯಣ ನಾರಾಯಣ ವೈದ್ಯ. ಗಂಗಾವತಿ ಸರ್ವಜನಾಂಗದ ಮಹಿಳೆಯರ ಪಾಲ್ಗೊಳ್ಳುವಿಕೆಯಿಂದಾಗಿ ಶಾರದಾ ಶರನ್ನವರಾತ್ರಿಯ ಪ್ರಥಮ ದಿನದಂದು ದಾಖಲೆಯ ಕುಂಕುಮಾರ್ಚನೆ ಹಾಗೂ ಲಲಿತ ಸಹಸ್ರನಾಮ ಪಾರಾಯಣ ಜರುಗಿರುವುದು ಸಂತಸದಾಯಕವಾಗಿದೆ ಎಂದು ಶೃಂಗೇರಿ ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಸೋಮವಾರದಂದು ಶಾರದಾ ನಗರದ ಶೃಂಗೇರಿ ಶಂಕರ ಮಠದಲ್ಲಿ ಆಯೋಜಿಸಿದ ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವದ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಶೃಂಗೇರಿ ಪೀಠದ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಎಪ್ಪತ್ತೈದನೇ ವರ್ಧಂತಿ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ಕಳೆದ ಏಳು ವರ್ಷಕ್ಕಿಂತ ಎಂಟನೇ ವರ್ಷದ ಆಚರಣೆಯಲ್ಲಿ ಶ್ರೀ ಶಾರದಾ ಮಾತೆಗೆ ನೂತನವಾದ ಬಹುವೆಚ್ಚದ ಮಂಟಪವನ್ನ ಬಾಲಕೃಷ್ಣ ದೇಸಾಯಿ ಕುಟುಂಬಸ್ಥರು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಮಹಿಳೆಯರು ಅತ್ಯಂತ ಉತ್ಸಾಹ ಭಕ್ತಿಯಿಂದ ಭಾಗವಹಿಸಿ ಶ್ರೀ ಶಾರದಾ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಧಾರ್ಮಿಕ ಆಚರಣೆ ವ್ಯಕ್ತಿಯನ್ನ ಸನ್ಮಾರ್ಗಕ್ಕೆ, ಗುಣಮಟ್ಟದ ಸಂಸ್ಕಾರಕ್ಕೆ ಮೂಲ ಕಾರಣವಾಗಿದೆ. ಇದರಿಂದ ಪಾರಂಪರಿಕ ಸಾಂಸ್ಕೃತಿಕ ಧರ್ಮರಕ್ಷಣೆ ಸಂಘಟನೆಗೆ ಸಾಕ್ಷಿಯಾಗಲಿದೆ ಎಂದು ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ಶಾರದಾ ಶಂಕರ ಭಕ್ತ ಮಂಡಳಿ, ವಿವಿಧ ಭಜನಾ ಮಂಡಳಿಯವರಿಂದ ಭಜನೆ ಪಾರಾಯಣಗಳನ್ನ ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ಮಹಾಸಂಕಲ್ಪವನ್ನ ನೆರವೇರಿಸಿದರು. ಬೆಳಗ್ಗೆ ಶ್ರೀ ಶಾರದಾ ಮಾತೆ ಸೇರಿದಂತೆ ಪರಿವಾರ ದೇವರುಗಳಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ವೇಣು ಕಾಶಿನಾಥ್ ಭಟ್, ಶೇಷಗಿರಿ ಗಡಾ, ಜಗನ್ನಾಥ್ ಅಳವಂಡಿ, ಭೀಮಾಶಂಕರ್ ಹೊಸಳ್ಳಿ, ಕೆವಿ ಜೋಶಿ, ನಾಗೇಶ್ ಭಟ್ ಮತ್ತಿತರ ಶಂಕರ ಸೇವಾ ಟ್ರಸ್ಟ್ನ ಸದಸ್ಯರು ಪಾಲ್ಗೊಂಡಿದ್ದರು.
ನಮಃ, ಕ್ಷರಾಕ್ಷರಾತ್ಮಿಕಾಯ ನಮಃ, ಸರ್ವಲೋಕೇಶ್ವರಿ ನಮಃ, ವಿಶ್ವಧಾರಣ್ಯೇ ನಮಃ, ಜಗದ್ಗದಾತ್ರೇ ನಮಃ, ಸುಭಗಾಯ ನಮಃ, ತ್ರಂಬಕಾಯ ನಮಃ, ತ್ರಿಗುಣ ತ್ರಿಗುಣಾತ್ಮಿಕಾಯ ನಮಃ, ಸ್ವರ್ಗಾಪವರ್ಗದಾಯ ನಮಃ, ಶುದ್ಧಾಯ ನಮಃ, ನವಾಪುಷ್ಪ ನಿಭಾಕೃತೇ ನಮಃ, ಪೂಜೋವೃತ್ತೇ ನಮಃ, ಜ್ಯೋತಿಧರಾಯ ನಮಃ, ಯಜ್ಞರೂಪಾಯ ನಮಃ, ಪ್ರಿಯವ್ರತಾಯ ನಮಃ, ದುರಾರಾಧ್ಯಾಯ ನಮಃ, ದುರಾದರ್ಶಾಯ ನಮಃ, ಪಾಟವೀ ಕುಸುಮಪ್ರಿಯಾಯ ನಮಃ, ಮಾತ್ಯೇ ನಮಃ, ಮೇರುನ್ಯಾಯ ನಮಃ, ಮಂದಾರ ಕುಸುಮಪ್ರಿಯಾಯ ನಮಃ, ವೀರಾರಾಧ್ಯಾಯ ನಮಃ, ವಿರಾಟ್ ರೂಪಾಯ ನಮಃ, ವಿರಸೇ ನಮಃ, ವಿಶ್ವತೋಮುಖ್ಯೇ ನಮಃ, ಸತ್ಯರೂಪಾಯ ನಮಃ, ಪರಾಕಾಶಾಯ ನಮಃ, ಪ್ರಾಣದಾಯ ನಮಃ, ಪ್ರಾಣರೂಪಿಣ್ಯೇ ನಮಃ, ಮಾರ್ತಾಂಡ ಭೈರವಾರಾಧ್ಯಾಯ ನಮಃ, ಮಂತ್ರಿಣ್ಯಸ್ತ ರಾಜ್ಯದುರೇ ನಮಃ, ತ್ರಿಪುರೇಶ್ವೇ ನಮಃ, ಜಯತ್ಸೇನಾಯ ನಮಃ, ಮಿತ್ರೇಪುಣ್ಯಾಯ ನಮಃ, ಪರಾಪರಾಯ ನಮಃ, ಸತ್ಯಜ್ಞಾನಾನಂದರೂಪಾಯ ನಮಃ, ಸಾಮರಸ್ಯಪರಾಯಣಾಯ ನಮಃ, ಕಪರ್ತಿನ್ಯೇ ನಮಃ, ಕಲಾಪಾಲಾಯ ನಮಃ, ಕಾಮದುಗೇ ನಮಃ, ಕಾಮರೂಪಿಣ್ಯೇ ನಮಃ, ಕಲಾನಿಧೇ ನಮಃ, ನೇತೃವೇ ನಮಃ, ಮುಕುಂದಾಯ ನಮಃ, ಮುಕ್ತಿನಿಲಯಾಯ ನಮಃ, ಮೂಲವಿಗ್ರಹರೂಪಿಣ್ಯೇ ನಮಃ, ಭಾವಜ್ಞಾಯ ನಮಃ, ಭವರೋಗಜ್ಞೇ ನಮಃ, ಭವಚಕ್ರ ಪ್ರವರ್ತಿನ್ಯೇ ನಮಃ, ತಂತ್ರಸಾರಾಯ ನಮಃ, ಶಾಸ್ತ್ರಸಾರಾಯ ನಮಃ, ಮಂತ್ರಸಾರಾಯ ನಮಃ.
ಒಂಬತ್ತು ದಿವಸಗಳ ಕಾಲ ಈ ಜಗನ್ಮಾತೆ ಅತ್ಯಂತ ಒಳ್ಳೆ ಶಾಂತ ಸ್ವಭಾವದ ಮೂರ್ತಿಗಳ ಒಂದು ನಾವು ಯಾವ ಏನು ಮಾಡ್ತಾ ಇದ್ದೀವಿ ಇವತ್ತಂದು ಗೊತ್ತಾಗ್ಲಿ ಅಂತ ಹೇಳಿ ಅದನ್ನ ನಮ್ಮ ಗೋರಖ್ಪುರ್ ಗೀತಾ ಪ್ರೆಸ್ನವರು ಟ್ರಸ್ಟ್ನವರು ಎಲ್ಲ ಮಾಡಿಸಿದ್ರು. ಅದನ್ನ ನಾವು ನೋಡಿ ನಮ್ಮಲ್ಲಿ ಕೂಡ ಅದನ್ನ ಮಾಡಿದ್ದೀವಿ. ಪ್ರತಿ ದಿವಸ ಒಂದು ನವದುರ್ಗೆ ಅವತಾರದಲ್ಲಿ ಒಂದನೇ ಅವತಾರ, ನವದುರ್ಗೆ ಅವತಾರದಲ್ಲಿ ಎರಡನೇ ಅವತಾರ, ಈ ರೀತಿ ನಾವು ಪ್ಲಾನ್ ಮಾಡಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಾಗ್ಲಿ ಅಂದ್ರೆ ನಾವು ಇವತ್ತು ಏನ್ ಮಾಡ್ತಾ ಇದ್ದೀವಿ ಎಂಬುದು ನಮಗೆಲ್ಲ ಗೊತ್ತಿರ್ಬೇಕು.
ಅಂತ ವಿಶೇಷವಾಗಿ ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೀವಿ. ಬಹಳ ಅಭಿನಂದನೆಗಳು. ಮೊದಲನೇ ದಿವಸನೇ ಒಂದು ಲಕ್ಷ ಇಪ್ಪತ್ತು ಸಾವಿರ ನಮ್ಮ ಕುಂಕ ಲಲಿತಾ ಸಹಸ್ರನಾಮ ಆಗ್ತಾ ಮಾಡಿದ್ವಿ. ಇವತ್ತು ನಮ್ಮ ನಿರೀಕ್ಷೆಗೂ ಮೀರಿ ಒಂದು ಲಕ್ಷ ತೊಂಬತ್ತೈದು ಸಾವಿರ ಲಲಿತಾ ಸಹಸ್ರನಾಮ ಪಾರಾಯಣ ಮೊದಲನೇ ದಿವಸನೇ ಮಾಡಿದ್ವಿ. ಇದೇ ಒಂದು ಶ್ರದ್ಧೆ ಒಂದು ಸುಮಾರು ಹತ್ತು ದಿವಸಗಳ ಕಾಲ, ಒಂಬತ್ತು ದಿವಸಗಳ ಕಾಲ ನಿಮಗೆಲ್ಲ ಗೊತ್ತಿರ್ಬೋದು. ಈ ವರ್ಷ ವಿಶೇಷ ಅಂತಂದ್ರೆ ಹತ್ತು ದಿವಸಗಳ ಕಾಲ ನಮ್ಮ ದಸರಾ ಮಹೋತ್ಸವ ನಡೀತಾ ಇದೆ. ಅಂದ್ರೆ ಒಂದು ದಿವಸ ಹೆಚ್ಚಿಗೆ ಬಂದಿದೆ ಈ ಸಾರಿ. ಸೊ ಈ ಸಾರಿ ಪ್ರತಿ ವರ್ಷ ನಾವು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೈದು ಲಕ್ಷ ಕುಂಕುಮಾರ್ಚನೆ ಮಾಡ್ತಿದ್ವಿ, ಹದಿನಾರು ಲಕ್ಷ ಹದಿನೇಳು ಲಕ್ಷ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಿದ್ವಿ. ಈ ಅದನ್ನು ಒಂದು ಲಕ್ಷ ಎರಡು ಲಕ್ಷ ಈ ಸಾರಿ ಹೆಚ್ಚಿಗೆ ಮಾಡೋಣ ಎಂಬ ಒಂದು ದೃಢ ನಿಶ್ಚಯನೆಲ್ಲ ನೀವು ಮಾಡಿಕೊಂಡು ಬರ್ರಿ. ನಿಮಗೆಲ್ಲ ಇನ್ನೊಂದು ಸಾರಿ ಎಲ್ಲ ಟೀಮ್ ಲೀಡರ್ಸ್ಗೂ ಮತ್ತೆ ಟೀಮ್ ಲೀಡರ್ಸ್ ಇರಲಾರ್ದ ಎಲ್ಲ ಬಂದು ಇಲ್ಲಿ ಸೇರಿ ಒಂದು ಶಾರದಾಂಬೆಗೆ ಒಂದು ಸೇವೆ ಮಾಡಲಿಕ್ಕೆ ಬಂದಂತ ಎಲ್ಲ ಭಗಿನಿಯರಿಗೂ ಮತ್ತೊಂದು ಸಾರಿ ಕೃತಜ್ಞತೆಗಳನ್ನು ಹೇಳಿ ಇವತ್ತಿನ ದಿವಸ ಎಂಟನೇ ವರ್ಷದ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಕುಂಕುಮಾರ್ಚನೆ ಈಗ ನಡೀತಾ ಇದೆ. ಕುಂಕುಮಾರ್ಚನೆ ನಮ್ಮ ಬುಕ್ಗಳನ್ನು ಯಾರ್ಯಾರು ತೆಗೆದುಕೊಂಡು ತೆಗೆದುಕೊಂಡಿದ್ರಿ, ಯಾರ್ಯಾರು ಕಲಿಬೇಕೆಂಬ ಇಂಟ್ರೆಸ್ಟ್ ಅದ ಅವರು ತೆಗೆದುಕೊಂಡು ಎಂಟು ದಿವಸ ಇಲ್ಲೇ ಇಟ್ಟೋಗ್ರಿ, ಒಂಬತ್ತನೇ ದಿವಸ ತೆಗೆದುಕೊಂಡು ಹೋಗ್ರಿ. ಇದಕ್ಕೆ ಸಾಕಷ್ಟು ರೀತಿಯಿಂದ ನಮ್ಮ ಈ ಸಲ ವಿಶೇಷವಾಗಿ ಅಂತಂದ್ರೆ ಹೆಣ್ಣು ಮಕ್ಕಳೇ ಹೆಚ್ಚಿನ ರೀತಿಯಿಂದ ಈ ಒಂದು ಸಮಾರಂಭಕ್ಕೆ ಅಥವಾ ಈ ಒಂದು ಉತ್ಸವಕ್ಕೆ ನಮ್ಮ ಜೊತೆ ಕೈಗೂಡ್ಸ್ಯಾರ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದನ್ನು ನಾಳೆ ಹೇಳ್ತೀನಿ, ಯಾಕಂದ್ರೆ ಆ ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಹೇಳಿದ್ರೆ ನಮ್ಗೆ ಸಮಾಧಾನ ಇರ್ತದೆ. ಆಮೇಲೆ ಇವತ್ತಿಂದ ಇವತ್ತಿಂದ ಯಥಾ ರೀತಿ ಪ್ರತಿ ವರ್ಷದಂತೆ ಆಟೋ ರಿಕ್ಷಾ ಕೂಡ ವ್ಯವಸ್ಥೆ ಇರ್ತದೆ. ನಿಷ್ಠೆ ಇರಬಹುದು ಅಂದ್ರೆ ಕರೆಕ್ಟ್ ಟೈಮ್ ಬರ್ಬೇಕಂಬ ನಿಷ್ಠೆ ಹೆಂಗಿರ್ತದೆ ಅಂತಂದ್ರೆ ಇವತ್ತು ಒಬ್ಬರು ಮಾತ್ರ ಹೆಚ್ಚಿಗೆ ಬಂದಾರೆ. ಸೊ ಒಂದೂರ ತೊಂಬತ್ತಾರು ಒಂದು ಲಕ್ಷ ತೊಂಬತ್ತಾರು ಲಕ್ಷ ಕುಂಕುಮಾರ್ಚನೆ ಆಗಿದೆ. ದಯವಿಟ್ಟು ಲಲಿತಾ ಸಹಸ್ರ ಬುಕ್ಗಳನ್ನು ವಾಪಸ್ ಕೊಡ್ರಿ. ಒಂಬತ್ತು ದಿವಸಗಳ ಆದ ನಂತರ ಯಾರ್ಯಾರಿಗೆ ಶ್ರದ್ಧೆಯಿಂದ ಕಲಿತೀವಿ ಅಂತಂದ್ರೆ ಅವರು ಬುಕ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ದಯವಿಟ್ಟು ಇವತ್ತೇ ಮನೆಗೆ ಒಯ್ಬೇಡ್ರಿ, ಒಂಬತ್ತು ದಿವಸ ಆದ್ಮೇಲೆ ಒಯ್ರಿ.
ಏಳು ವರ್ಷಗಳಿಂದ ಅತ್ಯಂತ ಒಳ್ಳೆಯ ರೀತಿಯಿಂದ ನವರಾತ್ರಿ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಆ ನವರಾತ್ರಿ ಉತ್ಸವ ಅತಿ ವಿಜೃಂಭಣೆಯಿಂದ ಆಗ್ಲಿಕ್ಕೆ ಕಾರಣೀಕರ್ತರು ಅಂದ್ರೆ ನೀವೇ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ನಿಮ್ಮೆಲ್ಲರ ಸಹಕಾರ, ಅದರಲ್ಲಿ ವಿಶೇಷವಾಗಿ ಶಾರದಾ ಶಂಕರ ಭಕ್ತ ಮಂಡಳಿ, ಸತ್ಯದೇವೇಶ ಭಜನಾ ಮಂಡಳಿ, ಗಂಗಾಧರೇಶ್ವರ ಮಹಿಳಾ ಭಜನಾ ಮಂಡಳಿ, ಸೌಂದರ್ಯಲಹರಿ ಭಗಿನಿಯರ ಬಳಗ, ಲಲಿತಾ ಸಹಸ್ರನಾಮ ಭಗಿನಿಯರ ಬಳಗ, ಗಾಯತ್ರಿ ವಿಶ್ವಕರ್ಮ ಮಹಿಳಾ ಭಜನಾ ಮಂಡಳಿ, ಇನ್ನು ಸಂಘಟನೆ ಇಲ್ಲಾರದೆ ಸಾಕಷ್ಟು ಜನ ಇಲ್ಲಿ ನಮ್ಮ ಜೊತೆಗೆ ಸೇರಿದ್ದೀರಿ. ಅವರಿಗೂ ಕೂಡ ನಾನೆಲ್ಲ ಹೃತ್ಪೂರ್ವಕ ಸುಸ್ವಾಗತ ಮಾಡ್ತಾ ಇದ್ದೀನಿ. ನಿಮಗೆ ದೇವಸ್ಥಾನ ನೋಡಿದಾಗ ಸ್ವಲ್ಪ ವಿಶೇಷ ಕಾಣಬಹುದು ಅಂತ ಅನ್ಕೋತೀನಿ ನಾನು. ಶಾರದಮ್ಮವರು ಎಂಟು ವರ್ಷಗಳ ನಂತರ ಒಂದು ಅತ್ಯಂತ ಒಳ್ಳೆಯ ಒಂದು ಮಂಟಪವನ್ನು ಮಾಡಿಸ್ಕೊಂಡಿದ್ದಾರೆ. ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿಯ ಸದಸ್ಯರು, ಅವರ ಕುಟುಂಬದವರು ಇದನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಸಂತೋಷ. ಸುಮಾರು ನಿನ್ನೆ ರಾತ್ರಿ ಸುಮಾರು ನಮ್ಮ ತಂಡದ ಹತ್ತು ಜನ ಎಲ್ಲ ಆ ಟೀಮ್ ಮೆಂಬರ್ಸ್ ಏನದ ರಾತ್ರಿ ಎಲ್ಲ ನಿದ್ದಿನೇ ಮಾಡಿಲ್ಲ. ಯಾಕಂದ್ರೆ ಬೆಳಗಿನ ಜಾವ ಎಲ್ಲ ಮನೆಯಿಂದ ಅದನ್ನ ಒಳಗೆ ಸೇರಿಸ್ಬೇಕಂತಂದ್ರೆ ನಾಲ್ಕೂವರೆ ಐದು ಗಂಟೆ ಆಯ್ತು. ಅದನ್ನ ಒಳಗೆ ಸೇರಿಸಿ ಎಲ್ಲ ಮಾಡಿ ಪೂಜೆ ಮಾಡಿ ಇಡೋದ್ರಾಗೆ ಅದೋನಿಂದ ಬಂದಿದ್ದಂತ ಇದು ಮಂಟಪ ಅದೆಲ್ಲ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ನಮ್ಮ ಕುಮಾರ ಭಟ್ರವರ ನೇತೃತ್ವದಲ್ಲಿ ಮತ್ತು ರಾಘವೇಂದ್ರ ಅಳವಂಡಿಕರ್ ಅವರ ನೇತೃತ್ವದಲ್ಲಿ ಅದನ್ನ ಒಳ್ಳೆಯ ರೀತಿಯಿಂದ ಒಳಗೆ ಕಳಿಸಿದ್ದು. ಯಾಕಂದ್ರೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಕೆ ಜಿ ವಜ್ಜ ಇರಂತ ಮಂಟಪ ಸುಮ್ಮನೆ ಹೋಗ್ಬೇಕಂದ್ರೆ ಸಾಧ್ಯ ಇಲ್ಲ ಅದ್ರ ಮಾತು. ಅಂಥದ್ದು ನಮ್ಮ ಟೀಮ್ ಮೆಂಬರ್ಸು ಬಹಳ ಸಿಸ್ಟಮೆಟಿಕ್ ಆಗಿ ನಿನ್ನೆ ನಾನು ಕೂಡ ಇದ್ದೀನಿ, ಆದ್ರೆ ಅವರೆಲ್ಲ ಮಾಡಿದ್ ನೋಡಿ ನಮಗೆ ಬಹಳ ಸಂತೋಷ ಆಯ್ತು. ಈ ಒಂದು ಕಾರ್ಯತತ್ಪರತೆ ಏನದ ಇದು ಯಾವಾಗ್ಲೂ ನಮ್ಮ ಮಧ್ಯೆ ಇರ್ಬೇಕು ಅನ್ನೋ.